बोलो भारत माता की, बोलो भारत माता की ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ.
ಬಂಧುಗಳೇ, ಇವತ್ತು ಏನು ದೇಶದಲ್ಲಿ ಇವತ್ತು ದೇಶದಲ್ಲಿ ಏನಾಗ್ತಿದೆ ಅಂತ ಇಡೀ ಭಾರತೀಯ ಜನರಿಗೆ ಗೊತ್ತಿದೆ. ಭಾರತೀಯ ಜನಗಳು ಇವತ್ತು ಕೇಂದ್ರ ಸರ್ಕಾರದ ಮೇಲೆ ಅನುಮಾನ ರೀತಿಯಲ್ಲಿ ನೋಡುವಂತದ್ದಾಗಿದೆ. ಬಂಧುಗಳೇ, 2019ರಲ್ಲಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪುಲ್ವಾಮಾ ದಾಳಿ ನಡೀತು. ಅದಕ್ಕೆ ಪುಲ್ವಾಮಾ ದಾಳಿ ನಡೀತು. ಅದಕ್ಕೆ ಸತ್ಯಪಾಲ್ ಅನ್ನೋ ರಾಜ್ಯಪಾಲರು ವರದಿಯನ್ನ ಕೇಳಿದ್ರು. ಅದನ್ನ ಇದು ಭದ್ರತಾ ಪಡೆಯ ಒಂದು ವೈಫಲ್ಯ ಅಂತ ಅವರು ಹೇಳಿದ್ರು. ಅದನ್ನ ಕೇಂದ್ರ ಸರ್ಕಾರದ ಗೃಹ ಸಚಿವರು ಮತ್ತು ಪ್ರಧಾನಮಂತ್ರಿಗಳು ಅವರನ್ನ ಬಾಯಿ ಮುಚ್ಚಿಸಿದ್ರು. ಆದ್ರೆ ಭಾರತೀಯ ಜನಗಳು ಅದನ್ನ ಬಹಿರಂಗ ಪಡಿಸ್ಬೇಕು, ಅದಕ್ಕೆ ನೀವು ವೈಫಲ್ಯ ಯಾಕೆ ಕಾರಣ ಆಯ್ತು ಅಂತೇಳಿ ಇದುವರೆಗೂ ಕೂಡ ಅವರು ವಿವರಣೆ ಕೊಡ್ಲಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಲೋಕಸಭಾ ಚುನಾವಣೆ ಇತ್ತು 2009ರಲ್ಲಿ, 19ರಲ್ಲಿ ಲೋಕಸಭಾ ಚುನಾವಣೆ ಇತ್ತು. ಅದಕ್ಕಾಗಿ ಅವರು ಸುಮ್ಮನೆ ಆದ್ರು. ಆ ವೈಫಲ್ಯ ಬೇಕು ಅಂತಾನೆ ಮಾಡಿದ್ರು. ಈಗ ಉದಾಹರಣೆಗೆ ನಮ್ಮ ಈಗ ನಾವು ದೇವಸ್ಥಾನದಲ್ಲಿ ಬಾಗ್ಲು ತೆಗೆದ್ಬಿಟ್ರೆ, ಈಗ ನಮ್ಮ ಮನೆನ ಬಾಗ್ಲು ತೆಗೆದ್ಬಿಟ್ರೆ ಕಳ್ಳರು ಬರ್ತಾರ ಬರಲ್ವಾ? ಯಾಕೆ ಇವರು ರಕ್ಷಣೆ ಕೊಡ್ಲಿಲ್ಲ ಅನ್ನೋದು ಇವತ್ತುವರೆಗೂ ಕೂಡ ಭಾರತೀಯ ಜನರಲ್ಲಿ ಅನುಮಾನಕ್ಕೆ ಈಡಾಗಿದೆ. ಬಂಧುಗಳೇ, ಇವತ್ತು ಭಾರತೀಯರೆಲ್ಲರೂ ಕೇಳ್ತಾ ಇದ್ದಾರೆ, ಇವತ್ತು ಪಲ್ವಾಗಾಮದಲ್ಲಿ ಏನು ನಮ್ಮ ಅಣ್ಣ ತಮ್ಮಂದಿರು ಸತ್ರು, ನಮ್ಮ ಕನ್ನಡದವರು ಸತ್ರು, ಒಟ್ಟು ಭಾರತೀಯ ಜನಗಳು, ಭಾರತೀಯರು 26 ಜನರು ಸತ್ತಿದ್ದಾರೆ. ಇವತ್ತು ಜೀವ ಯಾರು ತಂದ್ಕೊಡ್ಲಿಕ್ಕಾಗಲ್ಲ. ಇವತ್ತು ಸತ್ತಿರುವಂತ ಜನಕ್ಕೆ ಭಾರತೀಯ ಜನಗಳು ಕೇಳ್ತಾ ಇದ್ದಾರೆ, ಯಾಕೆ ಇದು ವೈಫಲ್ಯ ಆಯ್ತು, ಭದ್ರತೆ ವೈಫಲ್ಯ ಯಾಕಾಯ್ತು ಅಂತ ಗೃಹ ಸಚಿವರನ್ನ ಕೇಳ್ತಾ ಇದ್ದಾರೆ, ಪ್ರಧಾನಮಂತ್ರಿ ಅವ್ರನ್ನ ಕೇಳ್ತಾ ಇದ್ದಾರೆ. ಅವರು ಉತ್ತರ ಕೊಡ್ಲಿಕ್ಕೆ ಇನ್ನೂ ಸಾಧ್ಯ ಆಗ್ತಿಲ್ಲ. ಬಂಧುಗಳೇ, ಇವತ್ತು ಇಡೀ ದೇಶ ಒಂದಾಗಿದೆ. ನಮ್ಮ ವಿರೋಧ ಪಕ್ಷ ನಾಯಕರಾದಂಥ ರಾಹುಲ್ ಗಾಂಧಿ ಅವರು, ನಮ್ಮ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅವರು ಹೇಳಿದ್ದಾರೆ, ಕೇಂದ್ರ ಸರ್ಕಾರಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ, ನೀವು ರಕ್ಷಣೆಗೋಸ್ಕರ ಏನ್ ಬೇಕಾದ್ರೂ ತೀರ್ಮಾನ ತಗೊಳ್ಳಿ ಅಂತ ಹೇಳಿದ್ದಾರೆ. ಇವತ್ತು ಯಾವುದೇ ಜೀವ ಹೋದ್ರು ಕೂಡ, ಅದು ಯಾವುದೇ ಧರ್ಮದ ಜೀವ ಹೋದ್ರು ಕೂಡ ಅದು ಮನುಷ್ಯತ್ವ, ಮನುಷ್ಯ ಮತ್ತೆ ಜೀವ ಬರ್ಲಿಕ್ಕಾಗಲ್ಲ. ಇವತ್ತು ನಮ್ಮ ಏನು ಮಂಜುನಾಥ್ ಅಂತ ಶಿವಮೊಗ್ಗದವರು ಸತ್ರು, ಆ ಪಲ್ಲವಿ ಅಂತ ಅವರ ಶ್ರೀಮತಿಯವರು, ಅವ್ರ ಹೆಂಡತಿ ಹೇಳಿದ್ದಾರೆ, ನನ್ನನ್ನ ಕಾಪಾಡಿದವರು ನಮ್ಮ ಮುಸ್ಲಿಂ ಅಣ್ಣ ತಮ್ಮದಿರು ನನ್ನನ್ನ ಮಗನ್ನ ನನ್ನನ್ನ ಕಾಪಾಡಿದವರು ಮುಸ್ಲಿಂನ ಬಂಧುಗಳು ಅಂತೇಳಿ. ಹಾಗಾಗಿ ಅಲ್ಲಿ ಸತ್ತಂತವನು ಕೂಡ ಒಬ್ಬ ಕುದುರೆ ಒಂದು ಸವಾರಿಯನ್ನ ಮಾಡ್ತಿದ್ದ ಒಬ್ಬ ಮುಸ್ಲಿಂ ಹುಡುಗ ಸತ್ತಿದ್ದಾನೆ. ಅವನು ಕೂಡ ರಕ್ಷಣೆ ಕಾಪಾಡ್ಲಿಕ್ಕೆ ಹೋಗಿದವನು. ಇಲ್ಲಿ ಧರ್ಮದ ಬಗ್ಗೆ ಎತ್ತುಕಟ್ಟುವಂತ ಕೆಲಸ ಕೆಲವು ಕಡೆ ಆಗ್ತಾ ಇದೆ. ಮೊನ್ನೆ ಗುಲ್ಬರ್ಗದಲ್ಲಿ ಬಜರಂಗ ದಳದ ಕಾರ್ಯಕರ್ತರು ನಮ್ಮ ಸ್ನೇಹಿತರು, ಅವ್ರಿಗೆ ಯಾಕೆ ಆ ಬುದ್ಧಿ ಬಂತ ಗೊತ್ತಿಲ್ಲ, ಪಾಕಿಸ್ತಾನದ ಧ್ವಜಗಳನ್ನ ನೆಲಕ್ಕೆ ಪೋಸ್ಟ್ ಮಾಡಿ ಇದು ಮುಸ್ಲಿಂ ಹುಡುಗರು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅವರು ಯಾಕೆ ಹಿಂಗೆ ಒಂದು ಧರ್ಮದ ಬಗ್ಗೆ ಮಾಡ್ತಾ ಇದ್ದಾರೆ ಅಂತ ನಾವು ಜನಗಳಿಗೆ ಗೊತ್ತಿದೆ, ಗೊತ್ತಾಗ್ತಾ ಇಲ್ಲ. ಅದನ್ನ ತಾವು ಜನಗಳು, ನಮ್ಮ ದೇಶದ ಜನಗಳು ತಿಳ್ಕೋಬೇಕಾಗಿದೆ. ನಮಗೆ ರಕ್ಷಣೆ ಮುಖ್ಯ, ನಮಗೆ ನಮ್ಮ ಜನದ ರಕ್ಷಣೆ ಮುಖ್ಯ. ಹಾಗಾಗಿ ಇಲ್ಲಿ ಇವತ್ತು ನಾವು ಎಲ್ಲ ತಿಳ್ಕೋಬೇಕಾಗಿದೆ. ನಾವು ಭಾರತ ಅಂದ್ರೆ ನಾವೆಲ್ಲ ಒಂದು, ಇಲ್ಲಿ ಒಂದು ಇಡೀ ಇದು ಒಂದು ಜಾತ್ಯತೀತ ರಾಷ್ಟ್ರ, ಎಲ್ಲ ಧರ್ಮದ ಜನ, ಎಲ್ಲ ಜಾತಿಯ ಧರ್ಮ ಇಲ್ಲಿ ಬದುಕ್ತಾ ಇದೀವಿ. ಹಾಗಾಗಿ ಎಲ್ಲ ಕೂಡ ಶಾಂತಿಯುತ ಇರ್ಬೇಕು ಅಂದ್ರೆ ಇಲ್ಲಿ ರಕ್ಷಣೆ ಬಹಳ ಮುಖ್ಯ, ರಕ್ಷಣೆ ಬಹಳ ಮುಖ್ಯ, ಭದ್ರತೆ ಬಹಳ ಮುಖ್ಯ ಅಂತೇಳಿ ನನ್ನ ಎರಡು ಮಾತನ್ನ ಮುಗಿಸಿ. ನಮಸ್ಕಾರ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ.
ಆಯ್ತು, ಮಾತಾಡಕ್ಕೂಡ ತಿರುಕ ಮಾತಾಡ.
ಅಲ್ಲಿವರೆಗೆ ಬಂಧುಗಳೇ,
ಅಧಿಕಾರ ಅಧಿಕಾರ. ಈಗ ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು, ಇಲ್ಲಿ ಮುಖಂಡರು, ನಾಯಕರು ಆದಂತ ವಿಜಯ್ ಕುಮಾರ್ ಮಾತಾಡ್ತಾರೆ. ಮಾತಾಡಿ ಸರ್.
ಬಂಧುಗಳೇ, ಚುನಾವಣೆ ಸಂದರ್ಭ ಬಂತು ಅಂತಂದ್ರೆ ದೇಶದೊಳಗೆ ಭಯೋತ್ಪಾದಕರ ಅಟ್ಟಹಾಸಗಳು ದೇಶದಲ್ಲಿ ನಡೀತಾ ಇರೋದು ನಮ್ಗೆಲ್ರಿಗೂ ಕಂಡು ಬರುತ್ತೆ. 2024ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಅವರು ಸೋಲಿನ ಭೀತಿಯನ್ನ ಈ ರೀತಿ ಅವರು ತೀರಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಬಿಹಾರದಲ್ಲಿ ನಡೀತಾ ಇರುವಂತ ಚುನಾವಣೆಯಲ್ಲಿ ಇದನ್ನ ಪ್ಲೇಕಾರ್ಡ್ ಆಗಿ ಉಪಯೋಗಿಸ್ಕೊಳ್ಳಕ್ಕೆ ಬಿಜೆಪಿ ಪ್ರಯತ್ನ ಪಡ್ತಾ ಇದೆ. ಪುಲ್ವಾಮಾ ದಾಳಿಯನ್ನ ನಾವು ಮನದಟ್ಟು ಮಾಡ್ಕೊಳ್ಳೋದಾದ್ರೆ, ಪುಲ್ವಾಮಾ ದಾಳಿಯಲ್ಲಿ ಕೇಂದ್ರ ಸರ್ಕಾರ ವೈಫಲ್ಯ ಅನ್ನೋದು ಎಲ್ರಿಗೂ ಸಹ ಕಂಡು ಬರುತ್ತೆ. ಅದೇ ರೀತಿ
ಬಲೋ ಭಾರತ್ ಮಾತಾ ಕಿ.
ಪಹಲ್ಗಾಮಲ್ಲಿ ನಡೆದಂತ ಈ ಒಂದು ಕೃತ್ಯ ನಿಜಕ್ಕೂ ಕೇಂದ್ರ ಸರ್ಕಾರದ ಒಂದು ಭದ್ರತೆಯ ವೈಫಲ್ಯ ಅಂತ ನಾವು ತಿಳ್ಕೊಳ್ಬೇಕು. ಯಾಕೆಂದ್ರೆ ಪಹಲ್ಗಾಮ್ ಅಂತಂದ್ರೆ ದೇಶದ ಮೊದಲ ಗ್ರಾಮ, ದೇಶದ ತುತ್ತಲ್ಲಿರುವಂತ ಒಂದು ಗ್ರಾಮ. ಅದು ಒಂದು ಸುಂದರವಾಗೈತೆ. ಅಲ್ಲಿ ಪ್ರವಾಸಿಗಳ ಸಂಖ್ಯೆ ಬಹಳಷ್ಟಿದೆ. ಪ್ರವಾಸಿಗಳಿಂದನೇ ಜೀವನ ನಡೆಸುವಂತ ಅಲ್ಲಿಯ ಜನ ಅಂತ ಒಂದು ಸಂದರ್ಭದಲ್ಲಿ ಅಲ್ಲಿ ಭಯೋತ್ಪಾದಕರು
ಅಲ್ಲೇ ಬಿಡುತ್ತೆ ಹೇಳಕ್ಕೆ.
ಸ್ಥಳಕ್ಕೆ ಬರ್ತಾರೆ ಅಂದ್ರೆ ಕೇಂದ್ರ ಸರ್ಕಾರದ ವೈಫಲ್ಯವೇ ಕಾರಣ ಅಂತ ಹೇಳ್ತಾ.